Hi friends, welcome back to my channel Pooja Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ನಾವೇನು ಕೂರ್ಸಲ್ಲ ವರಮಹಾಲಕ್ಷ್ಮಿ ಹಂಗೆ. ನೋಡಿ, ಜಸ್ಟ್ ಪೂಜೆ ಮಾಡಿದ್ದೀನಿ ಅಷ್ಟೇ. ನಾನೇನೇನು ಲಕ್ಷ್ಮಿ ಎಲ್ಲ ಏನೂ ಕೂರಿಸಿಲ್ಲ. ಇಲ್ಲೆಲ್ಲ ಏನು ಮಾಡಿದ್ದೆ ಅದೆಲ್ಲ ಇಟ್ಟಿದ್ದೀನಿ. ಸಜ್ಜಿಗೆ ಮಾಡಿದ್ದೆ, ಹಾಗಾಗಿ ಅದಿಟ್ಟು ತೆಂಗಿನಕಾಯಿ ಎಲ್ಲ ಮಾಮೂಲು ಪೂಜೆ ಅಷ್ಟೇ ಮಾಡಿರೋದು, ಏನು ಮಾಡಿಲ್ಲ. ಲಗ್ಗೆರೆಗೆ ಹೋಗಬೇಕು, ಹಂಗಾಗಿ ರೆಡಿ ಆಗಿದ್ದೀನಿ.
ಹ್ಮ್.
ಸೊ ಬನ್ನಿ, ನಿಮಗೂ ಕೂಡ ತೋರಿಸ್ತೀನಿ ಅಂದರೆ ನಮ್ಮ ಚಿಕ್ಕಮ್ಮವ್ರ ಮನೆಗೆ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಯಾವ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಹ್ಮ್.
So hey friends, welcome back.
ಹ್ಮ್.
ಸಿಂಪಲಾಗಿ ಒಂದು ನಂಗೆ ಬರೋ ಥರ ರಂಗೋಲಿ ಹಾಕಿದ್ದೀನಿ ಈ ಥರ. ನಮ್ಮ ಮನೇಲಿ ಆಗಲೇ ಹೊರಡ್ತಾ ಇದ್ದಾರೆ, ತೆಗಿತಾ ಇದ್ದಾರೆ ಕಾರ್ನ.
ಬೆಳಗ್ಗೆನೇ ಹೋಗ್ತಾಯಿದ್ದೀವಿ. ಇನ್ನೂ ಸ್ವಲ್ಪ ಏನೋ ಕೆಲಸ ಇತ್ತು ನಮ್ಮ ಮನೆಯವ್ರಿಗೆ ಅಂತ ಹೇಳ್ಬಿಟ್ಟು ಬೇಗ ಬರೋಣ ಅಂತ ಹೋಗ್ತಾಯಿದ್ದೀವಿ ನೋಡಿ. ಇವಾಗ ತಾನೇ ಹೊರಡ್ತಾ ಇದ್ದೀವಿ.
ಫ್ರೆಂಡ್ಸ್, ಈಗಷ್ಟೇ ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಯಾವ ಥರ ಮಾಡಿದ್ದಾರೆ ಪೂಜೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ.
ಈ ವ್ಲಾಗ್ನ ನಾನು ಮಾಡಿರೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ. ಇಷ್ಟೊತ್ತಿಗೆ ಯಾವತ್ತೋ ಈ ವ್ಲಾಗ್ನ ನಾನು ಅಪ್ಲೋಡ್ ಮಾಡಬೇಕಿತ್ತು. ಸೊ ನಾನು ಬೆಳಗ್ಗೆ ನನ್ನ ಫೋನ್ ನೋಡುವಾಗ ಈ ವ್ಲಾಗ್, ಅಯ್ಯೋ ದೇವ್ರೆ, ನಾನು ಮಾಡಿಟ್ಕೊಂಡಿದ್ದೀನಿ, ವೀಡಿಯೋ ಎಡಿಟ್ ಮಾಡಿಲ್ಲ, ಅಪ್ಲೋಡ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಈಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಏನೋ ಗೌರಿ ಗಣೇಶನೇ ಆಗೋಯಿತು, ಏನು ಮಾಡೋದು, ಸ್ವಲ್ಪ ಲೇಟಾಯಿತು, ಸ್ವಲ್ಪನೇ ಸ್ವಲ್ಪ ಜಾಸ್ತಿ ಲೇಟಾಯಿತು, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾವೇನು ಕೂರಿಸಿರ್ಲಿಲ್ಲ, ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ಮನೆಯವ್ರು ಅವ್ರ ಅಕ್ಕ ಅವ್ರ ಮನೇಲಿ ಕೂರಿಸಿದ್ದಿದ್ದು, ಲಗ್ಗೆರೆಯಲ್ಲಿರೋದವರು. ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಯಾವ ಥರ ಮಾಡಿದರು ಹಬ್ಬ ಸೆಲೆಬ್ರೇಟ್ ಅನ್ನೋದನ್ನು ಚಿಕ್ಕದಾಗಿ ನಾನು ಹಂಗೆ ಗ್ಲಿಮ್ಸ್ನ ಆ್ಯಡ್ ಮಾಡ್ತೀನಿ.
ನೋಡ್ರಿ, ಅವಾಗಲೇ ಎಲ್ಲ ನಮ್ಮ ಬಿಟ್ಟೆ ಪೂಜೆ ಎಲ್ಲ ಮಾಡ್ತಿದ್ದಾರೆ. ತೆಗಿ ಚಿಕ್ಕಪ್ಪ ನಿಮಿಷ.
ನನ್ನ ಮಗ ಸೀರೆ ಉಟ್ಕೊಂಡ್ಕೊಳಕ್ ಹೋಗ್ಬೇಕು.
ನೀವು ಬೈತೀರಾ ಅಂತಲೇ ಅರ್ಧ ಉಟ್ಕೊಂಡಿದ್ದು ನಾನು. ನಮ್ಮ ಚಿಕ್ಕಮ್ಮ ಅಡುಗೆ ಮಾಡ್ತಾವ್ರೆ. ದರ್ಶಿ, ಕೆಲಸ ಆಯ್ತಾ ಇವತ್ತು?
ನೋಡಿ, ಈ ಥರ ಇತ್ತು ನಮ್ಮ ಚಿಕ್ಕಮ್ಮ ಅವ್ರ ಮನೆ vara Mahalakshmi habba. ಸಿಂಪಲಾಗಿ ಚೆನ್ನಾಗಿ ಮಾಡ್ತಾರೆ ವರ್ಷ ವರ್ಷ. ಹಾಗಾಗಿ ಹೋಗಿದ್ವಿ ನೋಡಿ. ನಿಮಗೂ ಕ್ಲೀನಾಗಿ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಕಲ್ತ್ಕೋಬೇಕು ಫ್ರೆಂಡ್ಸ್, ನೆಕ್ಸ್ಟ್ ವರ್ಷದಿಂದ ನಾನು ಅಂದ್ಕೊಂಡಿದ್ದೀನಿ ಕೂರ್ಸೋಣ ಅಂತ. ಹಾಗೆ ಅಡುಗೆನ ಸ್ವಲ್ಪ ಎಲ್ಪ್ ಮಾಡಿದೆ. ಹಾಗೆ ಕರ್ಜಿಕಾಯಿ, ಚಕ್ಲಿ, ರವೆ ಉಂಡೆ ಮತ್ತು ನಿಪ್ಪಟ್ಟು ಇನ್ನೂ ಏನೇನೆಲ್ಲ ಮಾಡಿಟ್ಟಿದ್ರು, ತಮ್ಮಂಗೆಲ್ಲ ಹಾಕ್ಕೊಡ್ತಾಯಿದ್ರು. ಈ ಕಡೆ ಎಲ್ಲ ಅಡುಗೆ ಎಲ್ಲ ಆದಮೇಲೆ ನಮ್ಮ ಚಿಕ್ಕಪ್ಪ ಹಂಗೆ ಪೂಜೆ ಎಲ್ಲ ಮಾಡಿ ನೈವೇದ್ಯ ಮಾಡ್ತಾಯಿದ್ರು. ಇನ್ನೇನು ಮಧ್ಯಾಹ್ನ ಆಗೇ ಹೋಯ್ತು, ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಾಗಿಲ್ಲ ಟೈಮು. ಹಂಗಾಗಿ ನಾವು ಊಟ ಎಲ್ಲ ಮಾಡ್ಕೊಂಡ್ಬಿಟ್ಟು ಹೊರಡೋಣ ಅಂತೇಳಿ ನೈವೇದ್ಯ ಮಾಡ್ತಾಯಿದ್ದಾರೆ ನೋಡಿ.
ನೈವೇದ್ಯಂ.
ನಾನಾಭಕ್ಷ್ಯಸಮನ್ವಿತಂ ದಧಿಕ್ಷೀರಂ ಘೃತೋಪೀತಂ ನೈವೇದ್ಯಂ ಪ್ರತಿಗೃಹ್ಯಂತಾಂ. ಓಂ ಶ್ರೀ ಸದಾಶಿವಾಯ ನಮಃ. ಶ್ರೀ ಮಹಾಲಕ್ಷ್ಮೀ ನಮಃ. ನೈವೇದ್ಯಂ ಅರ್ಪಯಾಮಿ. ನೈವೇದ್ಯಂ ಅರ್ಪಯಾಮಿ. ನೈವೇದ್ಯಂ ಪಾನೀಯಂ ನಿವೇದನಂ ಕರಿಷ್ಯಾಮಿ.
ಮಾಮೂಲು ಹಬ್ಬ ಅಂದರೆ ಒಬ್ಬಟ್ಟು ಮಾಡೇ ಮಾಡ್ತಾರಲ್ವ, ಹಂಗೆ ನಮ್ಮ ಚಿಕ್ಕಮ್ಮವ್ರ ಮನೇಲೂ ಒಬ್ಬಟ್ಟು, ಸಾಂಬಾರು, ಅನ್ನ, ಚಿತ್ರಾನ್ನ, ಮತ್ತು ಹೆಸ್ರು ಕಾಳಿನ ಪಲ್ಯ, ಮೊಳಕೆ ಕಾಳಿಂದು, ಮತ್ತು ಕಡಲೆ ಉಸ್ಲಿ, ಮತ್ತು ಹಪ್ಳ, ಉಪ್ಪಿನಕಾಯಿ, ಉಪ್ಪು ಎಲ್ಲ ಇತ್ತು. ನಾನು ಅಷ್ಟಾಗಿ ಕ್ಯಾಪ್ಚರ್ ಮಾಡಿಲ್ಲ ಅಷ್ಟೇ. ಈ ಥರ ಇತ್ತು ನೋಡಿ ನಮ್ಮ ಚಿಕ್ಕಮ್ಮ ಅವ್ರ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ.
ನಮ್ಮ ಚಿಕ್ಕಮ್ಮ ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಸೂಪರಾಗಿ ಮಾಡಿದರು ನಮ್ಮ ಚಿಕ್ಕಮ್ಮ ಎಲ್ಲ ಅಡುಗೆ ಎಲ್ಲ. ಊಟ ಎಲ್ಲ ಮಾಡಿಕೊಂಡು ಈ ಕಡೆ ನೋಡಿ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಅರಿಶಿನ ಕುಂಕುಮ ಎಲ್ಲ ತಗೊಂಡು ನಾವು ಕೂಡ ಇನ್ನೇನು ಹೊರಡ್ಬೇಕೀಗ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ನಾನು ಅರಿಶಿನ ಕುಂಕುಮ ಎಲ್ಲ ತಗೊಂಡೆ. ಇನ್ನೇನು ಹೊರಡ್ಬೇಕಲ್ವ, ಇನ್ನು ಅಲ್ಲಿ ನಮ್ಮ ಮನೆ ಹತ್ರ ಈ ಅಕ್ಕಪಕ್ಕದ ಮನೆಯವ್ರು ಹೇಳಿದರು, ಹಾಗಾಗಿ ಅಲ್ಲೂ ಹೋಗ್ಬೇಕು ಚಿಕ್ಕಮ್ಮ ಅಂತೇಳಿ ಸ್ವಲ್ಪ ಬೇಗನೆ ಬಂದ್ವಿ. ಇಲ್ಲೂ ಐನಾರ್ ತಾತ ಬಂದಿದ್ದರು, ಅವ್ರ ಹತ್ರ ಎಲ್ಲ ಆಶೀರ್ವಾದ ಎಲ್ಲ ತಗೊಂಡು ನಾವು ಕೂಡ ಹೊರಟ್ವಿ, ಟೈಮ್ ಆಗುತ್ತೆ ಚಿಕ್ಕಮ್ಮ ಅಂತ ಹೇಳಿ.
ಹೋಯ್ತು ಬಾಮ್ಮ, ಒಳ್ಳೇದಾಗಲ್ಲ.
ತಮ್ಮ.
ಲಗ್ಗೆರೆಯಿಂದ ಬಂದುಬಿಟ್ಟು ಮತ್ತೆ ಎಲ್ಲ ಫ್ರೆಶ್ ಅಪ್ ಆಗಿ ಮನೇಲಿ ಮತ್ತೆ ದೀಪ ಎಲ್ಲ ಹಚ್ಚಿ ಇಲ್ಲಿ ಪಕ್ಕದ ಮನೆಗೆ ಬಂದಿದ್ದೆ, ಶಿರೀಷ ಅವ್ರ ಮನೆಗೆ. ಶಿರೀಷನ ಆಲ್ಮೋಸ್ಟ್ ನನ್ನ ವ್ಲಾಗಲ್ಲಿ ನೋಡಿದ್ದೀರ. ಅವ್ರ ಮನೆಗೆ ಬಂದಿದ್ದೆ ನಾನು. ಇದೊಂದೇ ಮನೇಲೇ ವೀಡಿಯೋ ತಗೊಂಡಿದ್ದೀನಿ, ಯಾರ ಮನೇಲೂ ತಗೊಳ್ಳಿಲ್ಲ. ಸೊ ಎಸ್, ಈ ಥರ ಇತ್ತು ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಇದೊಂಥರ ಚೆನ್ನಾಗಿರುತ್ತೆ ಈ ಹಬ್ಬ ನಮ್ಗೆ ಹೆಣ್ಮಕ್ಳಿಗೆ.
ಎಸ್ ಫ್ರೆಂಡ್ಸ್, ಈಗಷ್ಟೇ ಎಲ್ಲರ ಮನೇಲಿ ಹೋಗಿ ಕುಂಕುಮ ಅರಿಶಿನ ಎಲ್ಲ ತಗೊಂಡ್ಬಿಟ್ಟು ಬಂದೆ. ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ರಕ್ಷಾಬಂಧನ, ನಾನು ಅದರದ್ದು ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ನನ್ನ ತಮ್ಮ ಇಬ್ರಿಗೂ ನಾಚಿಕೆನೆ ಅದರದ್ದು, ಅಂದರೆ ರಾಖಿ ಕಟ್ಟಿಸ್ಕೊಳ್ಳೋದಾಗಲಿ ಅದೆಲ್ಲ. ಸೊ ಅದು ಸ್ವಲ್ಪ ಮಜಾ ಇರ್ಬೋದು, ನೋಡಿ ಯಾವ ಥರ ಇರುತ್ತೆ ಅಂತ. ಇದಾಗಿತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. ತಮ್ಮೆಲ್ಲರಿಗೂ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Next ಒಂದು ಒಳ್ಳೆ ವ್ಲಾಗ್ ಜೊತೆಗೆ ನಾನು ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.